Hi friends, welcome to my channel.
ಇದು Rashmi vlogs.
<laughs> ಇದು Rashmi's vlogs. ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ. ನಮ್ಮೂರು ಗೊತ್ತಲ್ವಾ, ರಿಪ್ಪನ್ಪೇಟೆ. ನಾವೆಲ್ಲ ರೆಡಿಯಾಗಿದ್ದೀವಿ, ಎಲ್ಲ ಪ್ಯಾಕಿಂಗ್ ಆಗಿದೆ.
ನಂದು ರೆಡಿ ಆಗಿದ್ದೀನಿ ನಾನು.
ಹಾಂ, ಹೇಳಿ.
ನಾನು ರೆಡಿ ಆಗಿದ್ದೀನಿ ಇವಾಗ. ಇವಾಗ ಹೋಗ್ತೀವಿ ಆಟೋ ಬುಕ್ ಮಾಡಿಕೊಂಡು.
ಆಮೇಲೆ ಅಷ್ಟೇ. ಎಲ್ಲರಿಗೂ ಒಂದು ಆಸೆ ಇರುತ್ತೆ ಊರಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು. ಎಲ್ಲ ಹೆಣ್ಮಕ್ಳಿಗೂ ಒಂದು ಆಸೆ ಇರುತ್ತೆ, ಎಲ್ಲಿಗಂದರೆ ಒಂದು ತವ್ರ ಮನೆಗೆ ಹೋಗೋದು ಅಂತ ಹೇಳಿದ್ರೆ.
ನನಗೆ ಇಷ್ಟ ತುಂಬ ಊರಿಗೆ ಹೋಗೋದು.
ತವ್ರ ಮನೆ ಅಂದರೆ ಎಲ್ಲ ಹೆಣ್ಮಕ್ಳಿಗೂ ಆಸೆ. ಅದೇ ರೀತಿ ನನಗೂ ತುಂಬ ಆಸೆ ಇದೆ. ಇವತ್ತೊಂದು ನನ್ನ ಮಕ್ಳಿಗೂ ಲೀವ್ ಸಿಕ್ಕಿದೆ. ಇವಾಗ ನಮ್ಮ ಊರಿಗೆ ಹೋಗಿ ಒಳ್ಳೆ ಮಜಾ ಮಾಡ್ಬೇಕಂತ ಇದ್ದೀನಿ. ಹಾಗೆ ನನ್ನ ಮಗಳದ್ದು ಲೀವೆಲ್ಲ ಮುಗ್ದಾದ್ಮೇಲೆ ನಾವು ಇಲ್ಲಿ ಮತ್ತೆ ಬ್ಯಾಂಗ್ಳೂರಿಗೆ ಬರ್ತೀವಿ. ಈಗ ಆಟೋ ಬುಕ್ ಮಾಡಿದ್ದೀವಿ. ಹಾಂ,
ನಾನು
ಮಾತಾಡ್ತೀಯಾ? ಹಾಂ, ಮಾತಾಡಿ.
ಇವಾಗ ಸ್ಕೂಲ್ ರಜಾ ಆಗೈತೆ, ಇವಾಗ ಹೋಗ್ತಿದ್ದೀವಿ ನೋಡಿ.
ಎಲ್ಲಿ ಹೋಗ್ತಿದ್ಯಾ?
ರಿಪ್ಪನ್ಪೇಟೆಗೆ.
ಯಾರಿದಾರಲ್ಲಿ?
ನಮ್ಮ ಅಜ್ಜಿ, ನಮ್ಮ ಮಾಮ, ತಾತ, ಅಪ್ಪು, ಮಾಮಿ, ತಮ್ಮ, ಆಮೇಲೆ
ಹಾಂ ಹಾಂ ಹ್ಞೂ ಹ್ಞೂ ಇಷ್ಟು ಜನ ಇದ್ದೀವಿ ನಮ್ಮ ಮನೇಲಿ. ನಮ್ಮ ಪಪ್ಪ ಅಮ್ಮನ ಮನೇಲಿ ಪಪ್ಪ, ಅಮ್ಮ, ಅಣ್ಣ, ಅಣ್ಣನ ಎರಡು ಮಕ್ಕಳು, ಗಂಡು ಮಕ್ಕಳು, ನಮ್ಮ ಅತ್ತಿಗೆ ಎಲ್ಲರೂ ಇದ್ದೀವಿ. ಅಲ್ಲಿ ಹೋಗಿ ಎಲ್ಲರಿಗೂ ಮೀಟ್ ಮಾಡಿಸ್ತೀನಿ. ಇವಾಗ ಆಟೋ ಬುಕ್ ಮಾಡಿದ್ದೀನಿ, ಇವಾಗ ಆಟೋ ಬರುತ್ತೆ. ಆಟೋದಲ್ಲಿ ಹೋಗೋ ಟೈಮಲ್ಲಿ ಒಂದು ವ್ಲಾಗ್ ಮಾಡ್ತೀನಿ. ಹಾಗೆಯೇ ಮತ್ತು ರೈಲ್ವೆ ಸ್ಟೇಷನ್ಗೆ ಹೋದಾದ್ಮೇಲೆ ಒಂದು ವ್ಲಾಗ್ ಮಾಡ್ತೀನಿ. ಓಕೆನಾ ಫ್ರೆಂಡ್ಸ್?
ಆಮೇಲೆ ಮನೆಗೆ ಹೋಗಿ ಲಾಕ್ ಮಾಡ್ತೀವಿ ನಾವು.
<laughs> ರಿಪ್ಪನ್ಪೇಟೆ ರೀಚ್ ಆದಮೇಲೆ ಒಂದು ವ್ಲಾಗ್ ಮಾಡ್ತೀವಿ. ಓಕೆನಾ ಫ್ರೆಂಡ್ಸ್?
ಬಾಯ್.
ಸದ್ಯಕ್ಕೆ ಬಾಯ್, ಮತ್ತೆ ಸಿಗ್ತೀನಿ ನಾನು. ಆಟೋದಲ್ಲೇ ಸಿಗ್ತೀನಿ, ಹಾಗೆ ರೈಲ್ವೆ ಸ್ಟೇಷನಿಗೆ ಹೋದಾದ್ಮೇಲೆ ನಾನು ಸಿಗ್ತೀನಿ. ಓಕೆನಾ?
ಬಾಯ್.
ಹಾಂ, ಇವಾಗ ಆಟೋ ಬಂದಿದೆ. ಈಗ ರೈಲ್ವೆ ಸ್ಟೇಷನಿಗೆ ಹೋಗ್ಬಿಟ್ಟು ನಾನು ಸಿಗ್ತೀನಿ. ಇವಾಗ ಬಂದ್ವಿ. ಅಲ್ಲಿ ಎಂಟ್ರೆನ್ಸಿಂದನೇ ನಾನು ನಿಮಗೆ ವ್ಲಾಗ್ ಮಾಡೋಣ ಅಂತ ಮಾಡಿದೆ. ಅಲ್ಲಿ ನೋಡಿದ್ರೆ ಲಗೇಜ್ ಬೇರೆ ಇತ್ತು, ಲಗೇಜ್ ಬೇರೆ ಕರ್ಕೊಂಡು ಬರೋದಿತ್ತು. ಹಾಗಾಗಿ ಅಲ್ಲಿಂದ ವ್ಲಾಗ್ ಮಾಡೋದಕ್ಕಾಗಿಲ್ಲ. ಅದಕ್ಕೆ ಇಲ್ಲಿ ಟ್ರೈನಲ್ಲಿ ಕೂತಾದ್ಮೇಲೆ ನಿಮಗೆ ನಿಮ್ಮ ಹತ್ರ ಮಾತಾಡೋಣ ಅಂತ ಹೇಳ್ಬಿಟ್ಟು ನಾನು ಇವಾಗ ವ್ಲಾಗ್ ಮಾಡ್ತಾ ಇದ್ದೀನಿ.
Fruit salad, fruit salad, fruit.
ಹೊಟ್ಟೆ ಹಸಿತಿದೆ ನೋಡಿ, ರೈಸ್ ಬಾತ್ ಬಂದಿಲ್ಲ, ಏನಿಲ್ಲ, ಬರೀ ಫ್ರೂಟ್ಸ್ ಬರ್ತಾ ಇದೆ.
Samosa, samosa, madli.
ಯಾವಾಗಲೂ ನಾವು ಸ್ಲೀಪರಲ್ಲಿ ಬರ್ತಾ ಇದ್ವಿ. ಇವಾಗ ರೀಸೆಂಟಾಗಿ ನಾನು ಟ್ರೈನ್ ಹತ್ತೀನಿ. ಯಾಕೆಂದರೆ ಒಂದ್ಸತಿ ನಾನು ಸ್ಲೀಪರಲ್ಲಿ ಲಾಸ್ಟ್ ಲಾಸ್ಟ್ ಟೈಮ್ ಸ್ಲೀಪರಲ್ಲಿ ಬರೋ ಟೈಮಲ್ಲಿ ಏನಾಯಿತು, ಫಸ್ಟ್ ಸೀಟಲ್ಲೇ ನಾವಿರೋದು. ಫಸ್ಟ್ ಸೀಟೇ ನಾವು ಬುಕ್ ಮಾಡೋದು ಯಾವಾಗಲೂ. ಆವಾಗ ನಮ್ಮೂರಿಂದ, ನಮ್ಮ ಬಿಕ್ಕಂಪೇಟೆಯಿಂದ ಬ್ಯಾಂಗ್ಳೂರಿಗೆ ಬರೋ ಟೈಮಲ್ಲಿ ಏನಾಯಿತು ಅಂದರೆ, ನಾನು ನನ್ನ ಮಗಳು ಹತ್ತಿದ್ವಿ. ಹತ್ತಾದ್ಮೇಲೆ ನನ್ನ ಮಗಳು ಮಲ್ಬಾರ್ ಟೆಂಪಲ್ಗೆ ಹಾಕಿದ್ವಿ. ಅಲ್ಲಿ ಹಿಂದೆ ಸೈಡ್ ಇತ್ತು. ನಮ್ಮಮ್ಮ ಅಲ್ಲಿ ಕೆಳಗಡೆ ಇದ್ದು ಬಾಯ್ ಮಾಡ್ತಾ, ಅವಾಗ ನಾನು ಇವಳ ಅಜ್ಜಿಗೆ ಬಾಯ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಬಂದ್ಬಿಟ್ಟು, ನಾವು ಆ ಕಡೆ ಸೈಡ್ ಇದ್ವಿ, ನಮ್ಮಮ್ಮ ಈ ಕಡೆ ಸೈಡ್ ಇದ್ವಿ, ಈ ಸೈಡ್ ಈ ಕಡೆ ಅಲ್ಲಿದ್ದು. ಆ ಟೈಮಲ್ಲಿ ಏನಾಯಿತು, ನನ್ನ ಮಗಳು ಬಾಯ್ ಮಾಡೋಕ್ಕಂತ ಬಂದ್ಲು ಆ ಕಡೆ. ಅವಾಗ ಏನಾಯಿತು, ಅವಳ ತಲೆ ಮೇಲೆ ಪಲ್ಲಿ ಬಂದ್ಬಿಡ್ತು. ಅದು ಹೆಂಗೇನಪ್ಪ, ಜರ್ಕಿನ್ ಹಾಕೊಂಡಿದ್ಲು, ಹಿಂಗೆ ನಿಂತ್ಬಿಟ್ಟಿದೆ ಹಿಂಗೆ. ಆದ್ಮೇಲೆ ನನಗೆ ಹೆದರಿಕೆ ಆಗ್ಬಿಡ್ತು, ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ. ಮೊದಲೇ ನನಗೆ ಪಲ್ಲಿ ಅಂತಂದರೆ ಹೆದರಿಕೆ.
Popcorn with
ನಾನು ಏನು ಮಾಡಿದೆ, ಏನು ಮಾಡೋಣ ಅಂತ ಗೊತ್ತಾಗಲಿಲ್ಲ. ಅಲ್ಲಿ ಕಂಡಕ್ಟರ್ ಬೇರೆ ಇರಲಿಲ್ಲ. ನನ್ನ ಕೈಯಿಂದಲೇ ಹಿಂಗೆ ದಬಾಯಿಸ್ಬಿಟ್ಟೆ. ಅದು ಹೋಗಲ್ಲಿ ಡೋರ್ ಹತ್ರ ಹೋಗಿ ಬಿದ್ದುಬಿಡ್ತು. ಆ ಮಗ ಕಂಡಕ್ಟರ್ ಅಷ್ಟೊತ್ತಿಗೇನೋ ಬಂದು, ಪ್ಲೀಸ್ ಪಲ್ಲಿ ಅದು ಆ ಕಡೆ ಎತ್ತಾಕಿ ಅಂತ ಹೇಳಿದೆ. ಅಯ್ಯೋ ಅಮ್ಮ, ಏನು ಮಾಡೋದಿಲ್ಲ ಅಂತೆಲ್ಲ ಹೇಳ್ತಾಯಿದ್ರು. ಆದರೆ ಅದೇನು ಮಾಡಲ್ಲ ಕರೆಕ್ಟ್, ಆದರೆ ನನಗೆ ಅದು ನೋಡಿದ್ರೇ ಹೆದರಿಕೆ. ಅದಕ್ಕೆ ಅದನ್ನು ಆ ಕಡೆ ವಾಪಸ್ ಬಿಡಿ ಅಂತ ಹೇಳಿದ್ರು. ಆಗ ಪುಣ್ಯ ಅವ್ರು ಆ ಥರ ಒಂದು ಬಟ್ಟೆ ತೊಗೊಂಡ್ಬಿಟ್ಟು ಎತ್ತಿ ಕೈಯಲ್ಲೇ ಹಾಕ್ಬಿಟ್ರು ಈ ಕಡೆನೇ. ಅದೇ ಲಾಸ್ಟ್ ಅಪ್ಪ ನನಗೆ ಬಸ್ಸಲ್ಲಿ ಇರುವಾಗ ಸ್ಲೀಪರಲ್ಲಿ ಹೋಗೋದಂದ್ರೇ ಈಗ ಒಂಥರ ಜೊತೆ ಹಂಗೆ ಪಲ್ಲಿ ಕಂಡಿದ್ದಕ್ಕೆ ನನಗೆ ಹೆದರಿಕೆ. ಅದಕ್ಕೆ ಸ್ಲೀಪರ್ ಬಸ್ ಹತ್ತುತ್ತಾ ಇಲ್ಲ ಇವಾಗ. ಮತ್ತು ಇವಾಗ ಟ್ರೈನಲ್ಲಿ ಹೋಗೋದಕ್ಕೂ ನನಗೆ ತುಂಬಾ ಖುಷಿ. ಏನಕ್ಕೆ ಅಂದರೆ, ನಾನು ಊರು ರೀಚ್ ಆಗೋ ತನಕನೂ ಏನಾದ್ರು ಒಂದು ತಿಂಡಿ ಬರ್ತಾನೆ ಇರುತ್ತೆ. ತಿನ್ಕೊತ ಹೋಗೋದಂದ್ರೆ ನನಗೆ ತುಂಬಾ ಖುಷಿ. ನನಗೆ ಆಗಲಿ ನನ್ನ ಮಗಳಿಗೆ ಆಗಲಿ ತಿನ್ಕೊಂಡು ಹೋಗೋದಂದ್ರೆ ತುಂಬ ಖುಷಿ. ಚೆನ್ನಾಗಿ ತಿಂತೀವಿ, ಚೆನ್ನಾಗಿ ತಿಂದು ಮಜಾ ಮಾಡಿ ಆರಾಮಾಗಿ ನಮ್ಮೂರು ರೀಚ್ ಆಗ್ತೀವಿ. ಅದಕ್ಕೆ ಒಂದು ಟ್ರೈನ್ ಏನಕ್ಕೆ ಖುಷಿ ಅಂದರೆ, ನನಗೆ ಬೇಕಾಗಿದ್ದು ತಿಂಡಿ ಬರ್ತಾ ಇರುತ್ತೆ, ತಿನ್ಕೊಂಡು ಹೋಗ್ತಾ ಇರ್ಬೋದು. ಅದಕ್ಕೆ ಟ್ರೈನಿಗೆ ಬರೋಕ್ಕೆ ನಾನು ಇಷ್ಟಪಡ್ತೀನಿ. ಬಸ್ಗಿಂತನೂ ನಂಗೆ ಸ್ವಲ್ಪ ಟ್ರೈನೇ ಇಷ್ಟ, ಯಾಕಂದರೆ ತಿನ್ಕೊಂಡು ಹೋಗ್ಬೋದಲ್ಲ ಅಂತ ಹೇಳ್ಬಿಟ್ಟು. ಏಮ್ಮ ಮಾತಾಡಲ್ವಾ? ಯಾಕೆ? ಅವಳು ಹೊಟ್ಟೆ ಹಸಿತಿದೆ ಅಂತೆ, ಚಿಪ್ಸ್ ಬೇಕು ಅಂತಿದ್ದಾಳೆ. ಚಿಪ್ಸ್ ಬಂದಿಲ್ಲ ಇನ್ನು. ಫ್ರೂಟ್ಸ್ ಬೇಕು ಅಂದರು. ಫ್ರೂಟ್ಸ್ ಬೇಡ ಬೇಡ. ಮತ್ತು ಅದು ನಾವಂತೀವಿ ನಮ್ಮ ಕಡೆ ಅದನ್ನು ಪೇರ್ಲೆ ಹಣ್ಣು ಅಂತೀವಿ, ಇವರು ಸೀಬೆಕಾಯಿ ಅಂತಾರೆ ಈ ಕಡೆ ಸೈಡೆಲ್ಲ. ಅದು ಬೇಕು ಅಂದು ನಾನು ಕೊಡಲ್ಲ ಅಂದೆ. ಸೀಬೆಹಣ್ಣು ಹೋಯ್ತು, ಬೇಡ ಅಂದೆ. ಯಾಕಂದರೆ ಅವಳಿಗೆ ಅದೆಲ್ಲ ತಿಂದರೆ ಕೋಲ್ಡ್ ಆಗುತ್ತೆ. ಅದಕ್ಕೆ ಅದನ್ನು ಕೊಡಿಸಿಲ್ಲ. ಈಗ ಯಾವ್ದಾದ್ರು ಏನಾದ್ರು ಒಂದು ರೈಸ್ ಬಾತ್ ಬಂತು ಅಂದರೆ ತೊಗೊಂಡ್ಬಿಟ್ಟು ಸ್ವಲ್ಪ ಊಟ ಮಾಡಬೇಕು, ಹೊಟ್ಟೆ ಹಸಿತಿದೆ. ಬೆಳಗ್ಗೆ ಸ್ವಲ್ಪ ಬೇಗ ಟಿಫಿನ್ ಮಾಡಿದ್ದು, ಇವಾಗ ಹೊಟ್ಟೆ ಹಸಿತಿದೆ, ತುಂಬ ಟೈಮ್ ಆಯಿತು. ಹಾಂ, ಊಟ ಮಾಡಬೇಕು. ಊಟ ಬಂದಾದಮೇಲೆ ಚೆನ್ನಾಗಿ ತಿನ್ಕೊಂಡು, ಅದಾದಮೇಲೆ ಚುರುಮುರಿ ಬರುತ್ತೆ, ಚಿಪ್ಸ್ ಬರುತ್ತೆ, ಸಮೋಸ, ಅದು ಇದು ಬರುತ್ತೆ. ರೀಚ್ ಆದಮೇಲೆ ಆರಾಮಾಗಿ ಊರು ರೀಚ್ ಆಗ್ತೀನಿ. ನಾನಿವತ್ತು ಚುರುಮುರಿ ಬಂದಾಗ, ಏನಾರು ತಿಂಡಿ ಬಂದಾಗ ವ್ಲಾಗ್ ಮಾಡ್ತೀನಿ. ಇಲ್ಲ ಆವಾಗ ಗಿಡಿ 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 ಅಂತ ಸೌಂಡ್ ಬರುತ್ತೆ, ನಿಮಗೆ ಕೇಳತ್ತೋ ಎಲ್ಲೋ ಗೊತ್ತಿಲ್ಲ. ಅವಾಗ ಮಾಡಿದ್ರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಮನೆ ರೀಚ್ ಆದಮೇಲಂತೂ ಖಂಡಿತ ನಾನು ಮಾಡೇ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಇವಾಗ ನಿಲ್ಲಿಸ್ತಾ ಇದ್ದೀನಿ. ನಾನು ಮತ್ತೆ ಸಿಗ್ತೀನಿ. ಒಂದು ಪಕ್ಷ ಅಂತ ಹೇಳಿದ್ನಲ್ಲ, ಏನಾದ್ರು ತಿಂಡಿ ಎಲ್ಲ ಬಂದಾಗ ನಾನು ವ್ಲಾಗ್ ಮಾಡ್ತೀನಿ. ಇಲ್ಲ ಅಂದರೆ ನಾನು ಊರು ರೀಚ್ ಆದಮೇಲೆ ವ್ಲಾಗ್ ಮಾಡ್ತೀನಿ. ಇಲ್ಲ ನನ್ನ ನೋಡ್ತಾ ಇದ್ದಾರೆ, ಏನಪ್ಪ ಈ ಹುಡುಗಿ ಏನು ಮಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು. ಊರು ರೀಚ್ ಆಗ್ತಿದ್ದಂಗೆ ನಾನು ಸಿಗ್ತೀನಿ, ಓಕೆನಾ? ಹಾಂ, ಇವಾಗ ಬಂದು ನಾನು ಊರು ರೀಚ್ ಆದೆ. ಇವಾಗ ನಮ್ಮಮ್ಮ ಯಾವುದೇ ಮಕ್ಕಳಾಗಲಿ, ನಮ್ಮ ಅಣ್ಣನ ಮಕ್ಕಳಾಗಲಿ, ನನ್ನ ಮಗಳಾಗಲಿ ಬಂದ ಕೂಡಲೇ ದೃಷ್ಟಿ ತೆಗಿತಾರೆ. ಎಲ್ಲಿದ್ದೀರಿ ಅಮ್ಮ? ಕಾಣ್ತಾನೆ ಇಲ್ಲ. ಹಾಂ, ದೃಷ್ಟಿ ತೆಗ್ಸ್ಕೊಳ್ರ, ಎಲ್ಲ ನಿಂತ್ಕೊಳ್ರಿ ಮಕ್ಕಳು.
ನಿಂತ್ಕೊಳ್ರಿ, ಎಲ್ಲ ನಿಂತ್ಕೊಳ್ರಿ.
ದೃಷ್ಟಿ ತೆಗಿತಾರೆ. ಬಾ ಬಂಗಾರ ಅಪ್ಪು.
ಮಕ್ಕಳು.
ಬಂದ ಕೂಡಲೇ ನಮ್ಮ ಮನೇಲಿ ಇದೊಂದು ಯಾವಾಗಲೂ ನಮ್ಮ ಮಗಳಿಗಾಗಲಿ ನಮ್ಮ ಅಣ್ಣನ ಮಕ್ಕಳಿಗಾಗಲಿ ದೃಷ್ಟಿ ತೆಗಿತಾರೆ. ತೆಗೆದ್ಬಿಟ್ಟು ಒಳಗೆ ಸೇರಿಸ್ಕೊಳ್ಳೋದು ಮಕ್ಕಳಿಗೆಲ್ಲ. ಕಾಣಿಸ್ತಿದ್ಯಾ? ಕತ್ಲಿದೆ. ಇವಾಗ ರೀಚ್ ಆಗಿದ್ದು 12 ಗಂಟೆ, 12:30ಗೆ ನಾನು ಅಲ್ಲಿ ಬೆಂಗಳೂರು ಬಿಟ್ಟಿದ್ದು. ಇವಾಗ 9:30. ಇವಾಗ ಬಂದು ರೀಚ್ ಆಗಿದ್ದು ನಮ್ಮ ಮನೇನ.
ಏನು ಹಾಕಿ.
ಅವರು ನಮ್ಮಮ್ಮ, ದೃಷ್ಟಿ ತೆಗಿತಾರದು ಅಮ್ಮ. ಅವರಿಬ್ಬರು ಗಂಡು ಮಕ್ಕಳು, ನಮ್ಮ ಅಣ್ಣನ ಮಕ್ಕಳು. ಬರಪ್ಪ ಇಲ್ಲಿ. ಇದು ನನ್ನ ಬಂಗಲು, ನಮ್ಮ ಅಣ್ಣನ ಮಗ, ದೊಡ್ಡ ಮಗ ಇವನು.
ಈಗ ನಾನು ದೊಡ್ಡದಂತ.
ಇದು ನನ್ನ ಮಗಳು.
ಮಾಮಿ.
ಇದು ನಮ್ಮ ಚೋಟು, ನಮ್ಮ ಅಣ್ಣನ ಸಣ್ಣ ಮಗ.
ಮಾಮ.
ನೋಡಿ ಯಾಕೆ.
ಮಾಮಿ, ನಾನ್ ಯಾರು ದೊಡ್ಡ ನೋಡೋಣ?
ಹಾಂ,
ಮಾಮಿ.
ಹಾಯ್ ಮಾಡಬೇಕು.
ಇಲ್ಲ.
ಇವರು ನಮ್ಮ ಪಪ್ಪ. ಹಾಯ್ ಮಾಡ್ರಿ.
ಹಾಯ್.
ಅಷ್ಟೇ.
ಮಾಮಿ, ಇಲ್ಲ.
ಓಕೆ, ಇವತ್ತಿನ ದಿನ ಇಷ್ಟ ಆಯಿತು ಜರ್ನಿ. ಇನ್ನು ನೆಕ್ಸ್ಟ್ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ, ಬಾಯ್.